ಯಾಕೆ ಹೇಳ್ಬೇಕಾಗೈತಿ?
ಹೌದ್ ಹೌದು.
ಮಕ್ಕಳು ಬೇಕ ಬೇಕಂತಾರ, ಮಕ್ಕಳು ಇಲ್ಲದವ್ರು ಮಕ್ಕಳು ಬ್ಯಾಡ ಬ್ಯಾಡ ಅಂತಾರ ಮಕ್ಕಳ
ಹೆತ್ತವರು.
ಈ ಮಾತನ್ನ ಅತ್ಯಂತ ಈ ದೇಶದ ಒಬ್ಬ ಅಗರ್ಭ ಶ್ರೀಮಂತ ಮನುಷ್ಯನಿಗೆ ಒಬ್ಬನೇ ಒಬ್ಬ ಗಂಡ ಮಗ.
ಹೌದ್ ಹೌದ್ರಿಪ್ಪ.
ಏನು?
ಒಬ್ಬನೇ ಗಂಡ ಮಗ.
ಅವನ ಹೆಸರು ಹೇಳೋದು ಬೇಡ, ಒಬ್ಬನೇ ಗಂಡ ಮಗ ಅಲ್ಲ, ಈ ದೇಶದ ಅತ್ಯಂತ ಶ್ರೀಮಂತರ ಪಟ್ಟಿ ಒಳಗ ಆ ಶ್ರೀಮಂತ ವ್ಯಕ್ತಿಗೆ ಒಬ್ಬ ಮಗ ಇದ್ದ.
ಬ್ಯಾಡ ಬೇಡ.
ಯಾರು?
ಯಾರಿಪ್ಪ?
ಒಬ್ಬ ಗಂಡ ಮಗ ಇದ್ದ ಅವನಿಗೆ.
ಹೌದ್ ಹೌದು.
ಹಿಂದೂ ಇಲ್ಲ ಮುಂದೂ ಇಲ್ಲ. ನೋಡ್ರಿ, ಮಕ್ಕಳಿಗೆ ನಾವು ಏನು ಸಂಸ್ಕಾರ ಕೊಡ್ತೀವಿ ಅದೇ ಮುಂದೆ ಬೆಳೀತದ.
ಹೌದ್ ಹೌದು.
ಮಣ್ಣಿಗೆ ಸಂಸ್ಕಾರ ಕೊಟ್ರ ಮಡಿಕೆ ಆಗ್ತದ.
ಏನಾಗ್ತದ? ಹೌದ್ ಹೌದು.
ಕಲ್ಲಿಗೆ ಸಂಸ್ಕಾರ ಕೊಟ್ರ
ಮೂರ್ತಿ ಆಗ್ತದ.
ಮತ್ತು ಲೋಹಕ್ಕೆ ಸಂಸ್ಕಾರ ಕೊಟ್ರ ಈ ಬೆಳ್ಳಿ ಬಂಗಾರ ಆಭರಣಗಳಾಗ್ತವ.
ಏನಾಗ್ತದ್ರಿಪ್ಪ? ಹೌದ್ ಹೌದು.
ಹಂಗ ಸದ್ಗುರುನಾಥ ಅನ್ನತಕ್ಕಂತ ಸಂಸ್ಕಾರದ ಗಾಳಿ ಗಂಧ ನಮಗಿಲ್ಲಪ್ಪ ಅಂತಂದ್ರ ನಾವೇನಾಗ್ತೀವಿ?
ಏನ್ ಹಾಕಿರಿಪ್ಪ?
ಆ ಹೆಂಗ್ ಬಂದೀವಿ ಹಂಗ ಹೋಗ್ಬೇಕಾಗ.
ಹೌದ್ ಹೌದು. ಕೊಡ್ಡಾಗಿ
ಆತನ ಸಂಸ್ಕಾರ ನಮ್ ನಿಮ್ ಮ್ಯಾಲ ಬತ್ತಪ್ಪ ಅಂತಂದ್ರ ನಾವು ಮಾನವನ ಹೋಗಿ ಏನಾಗ್ತೀವಿ?
ಮನುಷ್ಯವಾಕಿ ಹೌದ್ ಹೌದು.
ಮಹಾತ್ಮರಾಗ್ತೀವಿ. ಕೊನೆಗೆ ಏನಂತಾರಲ್ಲ, ಮನುಷ್ಯ ರೂಪದ ಮೃಗಗಳಾಗೋಕ್ಕಿಂತಲೂ ಏನಾಗ್ಬೇಕಾಗೈತಿ? ಮನುಷ್ಯರಾಗಿ ನಾವು ಉಳಿಬೇಕಾಗೈತಿ.
ಉಳಿಬೇಕಾಗೈತಿ.
ಯಾಕೆ ಈ ಮಾತು ಹೇಳ್ಬೇಕಾಗೈತಿ ಪಾತ್ರ? ಈ ದೇಶದ ಅಗರ್ಭ ಶ್ರೀಮಂತಕ್ಕೆ ಒಬ್ಬನೇ ಒಬ್ಬ ಗಂಡ ಮಗ.
ಹೌದು.
ನನ್ನ ಮಗ ಏನ್ ಕಲಿಬೇಕಪ್ಪ ಅಂತಂದ್ರ ನಮ್ಮ ದೇಶದಾಗ ಇರಬಾರ್ದು ಅಂತದ ಕಲ್ತು ಬರ್ಬೇಕಂತ ಮಗನಿಗೆ ಎಲ್ಲಿಟ್ಟ?
ಹಾ ಹಾ. ಎಲ್ರಿಪ್ಪ?
ಹೊರಗಿನ ದೇಶಕ್ಕಿಟ್ಟ.
ಹೌದು ಹೌದು.
ಒಂದಿನ ವರ್ಷದ ಶಿವರಾತ್ರಿ ನಂತರ ಹೆಂಗ ಹರ್ಯಾಣ ಸಿದ್ದನ ಜಾತ್ರೆ ಐತಿ, ಹಂಗ ಊರಾಗ ಜಾತ್ರೆಗೆ ಎಲ್ಲಾರು ಕುಡಿದ್ರು.
ಹೌದು.
ಏ ಅಣ್ಣ, ಮತ್ತ ನಿನ್ನ ಮಗ ಬಂದಾನಣ್ಣ. ಏ ಬಂದಿಲ್ಲ, ಅವಾಗ ಬಿಟ್ಟಿಲ್ಲ.
ಹಾ ಹಾ.
ಅದ್ರಾಗ ಮಗಲಿದ್ದವ್ರು ಕೇಳಿದ್ರು, ಏ ಎಲ್ಲಿದಾನ ಅವ್ರ ಮಗ? ಅವ್ ಹೊರಗಿನ ದೇಶಕ್ಕದನ್ರಿ.
ಎಲ್ಲಿ? ಹೌದು ಹೌದು.
ಎಲ್ಲಿ?
ಹೊರಗಿನ ದೇಶ.
ವಿದೇಶಿದಾನ.
ಹೌದು.
ವಿದೇಶಿ. ಮುಂದ ನಾಲ್ಕೈದು ವರ್ಷ ನಂತರ ಗಂಟು ಬಿದ್ರು, ಎಲ್ಲಿದಾನ ನಿನ್ನ ಮಗ?
ಹಾ ಹಾ ಹಾ.
ಅವಾಗ ಹೇಳಿನಲ್ಲಪ್ಪ ಹರ್ಯಾಣ ಸಿದ್ದನ ಜಾತ್ರೆಗ, ಅವ ವಿದೇಶಿ, ನಾವು ಪರದೇಶಿ.
ಹಾ ಹಾ. ಪರದೇಶಿ.
ಹಿಂಗಾಗುದು ಬೇಡ. ಈ ಸಂಸ್ಕಾರ ಅನ್ನತಕ್ಕಂಥದ್ದು ಈ ಅಗರ್ಭ ಶ್ರೀಮಂತ ಒಂದು ದಿನ ಗಳಿಸಿದ ಯಾರಿಗಾಗಿ?
ಮಗನಿಗೆ ಆಗಿ.
ಮಕ್ಕಳಿಗಾಗಿ.
ಹೌದು.
ಮುಂದಿನ ತನ್ನ ವಂಶೋದ್ಧಾರಕಳಿಗಾಗಿ ಇದೆಲ್ಲ ಗಳಿಸಿಟ್ಟ.
ಹಾ ಹಾ.
ವಿನಃ ಮಗ ಹೊರಗಿನ ದೇಶಕ್ಕೆ ಹೋದ, ಒಳಗ ಬರ್ಲಿಲ್ಲ. ತಾಯಿ ತಂದೆ ಅಂತ ವಿಚಾರ ಕೊನೆಗೆ ಒಂದಿನ ಅವ ವಿಚಾರ ಮಾಡಬಹುದಾಗಿತ್ತು.
ಮಾಡಲಿಲ್ಲ. ಹೆಂಗ್ರಿಪ್ಪ?
ಕೋಟ್ಯಾವಧಿ ಶ್ರೀಮಂತರದಾನ, ಭಾರತದ ಏಕೈಕ ದೊಡ್ಡ ಶ್ರೀಮಂತದ ಪಟ್ಟಿ ಒಳಗದಾನ.
ಹೌದು ಹೌದು.
ಆ ಮಗ ಬಂದರೆ ಮಾಡಾವ ಏನದಾನ ಕರೆ. ಆ ಮಗನ ಮೇಲೆ ಕೋರ್ಟಿಗೆ ಒಂದು ಕೇಸ್ ಹಾಕಿಬಿಟ್ಟ. ಏನು?
ಏನತ್ರಿಪ್ಪ?
ಕೋರ್ಟಿಗೆ ಒಂದು ಕೇಸ್ ಹಾಕಿದ.
ಹೌದು ಹೌದು.
ಮೊದಲು ಕೇಳು, ಕೋರ್ಟಿಗೆ ಒಂದು ಕೇಸ್ ಹಾಕಿದ.
ಕೇಸ್ ಹಾಕಿದ.
ಏನಂತ ಹಾಕಿದ?
ಏನ್ರಿಪ್ಪ?
ನನ್ನ ಮಗ ನನ್ನ ಉಪಜೀವನಕ್ಕಾಗಿ ಏನೂ ಕೊಟ್ಟಿಲ್ಲ.
ಹಾ ಹಾ.
ನಾಳೆ ಅವ ಏನಾದ್ರೂ ಬಂದು ನನ್ನ ಪಾಲದೊಳಗ ಅಥವಾ ನಾ ಗಳಿಸಿದ ಆಸ್ತಿ ಒಳಗ ಬಂದ್ರ ಅವನಿಗೆ ನಯ್ಯಾ ಪೈಸೆನ ಕೊಡಲ್ಲ.
ಕೊಡುವುದಿಲ್ಲ.
ಅವ ಬಂದು ಈಗ ಅವನ ಬಾಲ್ಯದಾಗ ನಾ ಹೆಂಗ ಕೊಟ್ಟನಿ, ನನ್ನ ಮುಪ್ಪಾವಸ್ಥೆಯೊಳಗ ಆ ಮಗ ಬಂದ ನನ್ನ ಉಪಜೀವನಕ್ಕೆ ಕೊಟ್ರ ಇದು ಹಿಂದಿನ ಇಷ್ಟಂಟ ಆಸ್ತಿ ಅವನಿಗೆ ಇಲ್ಲಂದ್ರ ನಾ ಯಾರಿಗೋ ಮಾಡ್ತಾನ ತಿಳ್ಕೊಂಡು ಹಿಂಗ ಕೋರ್ಟಿಗೆ ಕಚೇರಿಗೆ ಹಾಕಿದ ಕೂಡಲೇ ಈ ನೋಟಿಸ್ ಹೋಯ್ತ್ರಿ ಮಗನಿಗೆ.
ಹೌದು ಹೌದು. ಇಲ್ಲ, ಹೋಯ್ತ್ರಿಪ್ಪ. ಹೌದು,
ಅವಾಗ ಏನ್ ಮಾಡ್ಬೇಕತ್ತವ?
ಬರ್ಬೇಕಾಯ್ತು.
ಬರ್ಬೇಕಾಯ್ತು. ಬಂದಾಗ ಹೇಳ್ತಾರ, ವಾದಿ ಪ್ರತಿವಾದಿ ಕೋರ್ಟ್ದಾಗ ಜಡ್ಜನ ಮುಂದೆ ನಡೀತಲ್ಲಿ.
ಏನ್ರಿಪ್ಪ? ಹೌದು ಹೌದು.
ಏನ್ರಿ ನಿಮ್ಮದ ತಂದ ಕೂಡಲೇ ಅವಂದ ಇರಾಕ್ ಒಬ್ಬನೇ ಮಗ ರೀ, ಇಟ್ಟೆಲ್ಲಾ ಇಷ್ಟಂಟ ಐತ್ರಿ, ಈ ಮಗ ನಮ್ ಕಡೆ ಬರುದಿಲ್ಲ ಹೋಗುದಿಲ್ಲ, ಅದಕ್ಕಾಗಿ ನಮ್ಮ ಉಪಜೀವನಕ್ಕಾಗಿ ತಿಂಗಳ ಇಂತಿಷ್ಟತ್ತು ಕೊಡ್ಲಿ, ಅವ ಎಟ್ಟು ಕೊಡ್ತಾನ ಕೊಡ್ಲಿ ಅಂತಂದವ.
ಹಾ ಹಾ.
ಅಂದ ಕೂಡ್ಲೆ ಅಪ್ಪಗ ಮಗ ಅಂದ, ನಮ್ಮ ಅಪ್ಪ ಎಟ್ಟು ಬೇಡ್ತಾನ ಅಂತ ಕೊಡ್ತೇನ್ರಿ ಅತ್ತ ಜಡ್ಜನ ಮುಂದ ಅವ ಅಂದ.
ಏನ್ರಿ ಅಂದ್ರಿಪ್ಪ.
ಆಯ್ತ ಅಪ್ಪಗಂದ್ರ ಎಟ್ಟು ಬೇಕ್ರಿ ಹಿರಿಯರ ನಿಮಗೆ ಅಂತಂದವ.
ಹಾ ಹಾ.
ಹೆಚ್ಚು ಬೇಡ, ಒಂದ್ ತಿಂಗಳಿಗೆ ಒಂದ್ ನೂರು ರೂಪಾಯಿ ಕೊಡ್ಲಿ ಕರೆ.
ಹಾ, ನೂರು ರೂಪಾಯಿ.
ಎಟ್ಟ? ಒಂದ್ ತಿಂಗಳಿಗೆ ಒಂದೇ ನೂರು ಕೊಡ್ಲಿ ಕರೆ ಅಂದವ.
ಹಾ ಹಾ.
ಅವಾಗ ಜಡ್ಜ್ ಅಂದ, ಮತ್ತೇನ್ ಮ್ಯಾಲ ತಂದವ.
ಹೌದು
ಆ ನೂರು ರೂಪಾಯಿ ಪೋಸ್ಟ್ ಮಾಡಂಗಿಲ್ಲ, ಈಗ ಫೋನ್ ಪೇ ಗೂಗಲ್ ಪೇ ಮಾಡಂಗಿಲ್ಲ, ಯಾರ ಕೈಯಾಗರೆ ಕೊಟ್ಟು ಕಳ್ಸಂಗಿಲ್ಲ.
ಹೌದು ಹೌದು. ಮಾಡಲ್ಲ. ಹೌದು ಹೌದು.
ಆ ನೂರು ರೂಪಾಯಿ ತಿಂಗಳ ಬಂದ ತಾನೇ ನನ್ನ ಕೈಯಾಗ ಕೊಟ್ಟು ಹೊಡಬಳಿ ಹೋಗ್ಬೇಕು.
ಹೌದು ಹೌದು ಹೌದು.
ಜಡ್ಜ್ ಅಂದ, ಭಾರತದಲ್ಲಿ ಹೊರಗಿನ ದೇಶದಲ್ಲಿ ಅವ ಬಂದು ನಿನಗ ನೂರು ರೂಪಾಯಿ ಕೊಡ್ಬೇಕಾರೆ ಹಿಂದ ಹದಿನೈದು ಇಪ್ಪತ್ತು ಸಾವಿರ ಗಟ್ಲೆ ಖರ್ಚಾಕತಿ.
ಹಾ ಹಾ. ಹೌದು ಹೌದು.
ಒಂದಿನ ಅಲ್ಲ, ಎರಡು ದಿನ ಅಲ್ಲ, ನಾಲ್ಕು ದಿನ ಅವನ ಕೆಲಸ ಉಳಿತತಿ. ಅಲ್ಲೋ ಮರೆ, ನೂರು ರೂಪಾಯಿ ಸಲಮಂತಮ್ಮ ಅಂದಂದ್ರ ಅವನ ಬಂದು ಕೊಡ್ಬೇಕು ನೂರು ರೂಪಾಯಿ ಅಂದ್ರ ಇಟ್ಟೆಲ್ಲ ಇಷ್ಟಂಟಿ ಆಸ್ತಿ ಯಾರಿಗೆ ಮಾಡವದೇನಿ ಅಂತಂದವ.
ಹೌದು ಹೌದು.
ಅವಾಗ ಅವ್ರ ಅಪ್ಪಂದ ಜಡ್ಜಗ, ಸಾಹೇಬ್ರ ನೀವು ಏನ ಕಲಿತಾಗ ದೊಡ್ಡ ಗಾದಿ ಮೇಲೆ ಕೂತರೆ ಗೊತ್ತಿಲ್ಲ, ನನಗಿರ್ಲಾಕ ಒಬ್ನೇ ಒಬ್ಬ ಈ ವಂಶೋದ್ಧಾರಕ ಇವತ್ತೇನು ಕಟ್ಟಕಟ್ಟಾಗ ನಿಮ್ ಮುಂದಿತ್ತ ನೀವು ಒಬ್ನೇ ಮಗ.
ಏನ್ರಿಪ್ಪ? ಹೌದು ಹೌದು. ಮಗ.
ಯಾವಾಗ ಹೊರಗಿನ ದೇಶದಾಗ ನನ್ನ ಮಗ ಶಾಣೆ ಆಗ್ಲಿ ಅಂತ ಹೆಸರು ಹಚ್ಚಿ ಬಂದನೆ, ಇನ್ನೂ ತಕ್ಕ ನಾ ಅವನ್ ನೋಡಿಲ್ಲ, ಅವ ನನ್ ನೋಡಿಲ್ಲ.
ಹೌದು ಹೌದು.
ಎಟ್ಟೆಟ್ಟು ಬೇಡ್ತಾನಂತ ತಿಂಗಳ ತಿಂಗಳ ನಾ ಖರ್ಚಿಗೆ ಕೊಟ್ಟನಿ, ಒಂದ್ ಲಕ್ಷ ಅಂದ್ರ ಕೊಟ್ಟನಿ, ಹತ್ತು ಲಕ್ಷ ಅಂದ್ರ ಕೊಟ್ಟನಿ, ಹಿಂಗ ದುಡ್ಡಕ್ಕ ಗಣಿತ ಇಲ್ಲಾರ್ದಂಗ ದುಡ್ಡು ಕೊಟ್ಟ ಮಗನಿಗೆ ಕಲ್ಸೇನಿ.
ಹೌದು ಹೌದು.
ನನಗ ನೂರು ರೂಪಾಯಿ ಅವಶ್ಯಕತೆ ಇಲ್ಲ, ನನ್ನ ಮಗ ಹೆಂಗಿದ್ದಾನಂತ ತಿಂಗಳಿಗೆ ಒಮ್ಮೆ ಮುಖ ನೋಡ್ತಾನಂತ ತಿಳ್ಕೊಂಡು ಮಗನೇ ಬಂದು ನೂರು ರೂಪಾಯಿ ಕೊಡ್ಲಿ ಅಂತ ನಾ ಹೇಳಾಕತ್ತೇನಿ ಅಂತಂದವ.
ಹೌದು ಹೌದು.
ಈ ಮಾತು ಜಜ್ಜನ ತಲೆ ಆಗ್ಬಿತ್ತು. ಅವಾಗಂದ, ನಾನು ಕಲಿತು ನೌಕರಿ ಹಿಡ್ದೇನು ಹೊರಗೆ ಬಂದನೆ, ನಮ್ಮ ಅವ್ವ ಅಪ್ಪಗೆ ಭೇಟಿಯಾಗಿಲ್ಲ ತಿಳ್ಕೊಂಡ ಆಗಿಂದಾಗ ಕೇಸ್ ಅವನಂಗ ಮಾಡಿ ಮೈಗೆ ಹಾಕಿದ ಕೋಟ್ ದಂಡಿಗೆ ಹೋಗದ ಓಡೋಡಿ ತನ್ನ ತಾಯಿ ತಂದೆಗೆ ಭೇಟಿ ಆದ ಪುಣ್ಯಾತ್ಮರೇ.
ಏನ್ರಿಪ್ಪ? ಹಾ ಹಾ. ಹೌದು.
ಇದು ಹೇಳ್ತಕ್ಕಂಥ ಮಾತ, ಇದರ ಮಾರ್ಮಿಕತೆ ಅಥವಾ ಸಿದ್ಧಾಂತ ಏನೈತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊರಿ.
ಹೌದು ಹೌದು.
ಎಲ್ಲಿ ಸಂಸ್ಕಾರ ಇಲ್ಲ, ಅಥವಾ ಎಲ್ಲಿ ಮಾನವೀಯತೆ ಇಲ್ಲ, ಎಲ್ಲಿ ನಾವು ನಮ್ಮದನ್ನತಕ್ಕಂಥ ಭಾವ ಇಲ್ಲ, ಎಲ್ಲಿ ಸ್ವಾರ್ಥ ತುಂಬೈತಿಲ್ಲ, ಆ ಮನಿ ಕತ್ತಲ ಅಂತ ಹೇಳ್ತಾರ ಅವರ.
ಹಾ ಹಾ ಇಲ್ಲ. ಕತ್ಲು ಕತ್ಲ್ರಿಪ್ಪ. ಹೌದು.
ಅದಕ್ಕೆ ನಾವ್ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕು?
ಏನಾದರೂ ಆಗು ಮೊದಲು ಮಾನವನಾಗತ್ತಂದಾರ.
ಹೌದು ಹೌದು.
ಆ ರಾಜ್ಯ ಕಾರಣೀಯರೇ ಆಗು, ರಾಷ್ಟ್ರ ಭಕ್ತನೇ ಆಗು.
ಹಾ ಹಾ
ಆ ಮತ್ತೆ ಹೇಳ್ತಾರ ಅವ್ರ, ಸನ್ಯಾಸಿಯರೇ ಆಗು, ನೀ ಸಾಧುವರೇ ಆಗ, ಮೊದಲ ಮಾನವನಾಗು.
ಏನ್ರಿ ಮನುಷ್ಯನ. ಹೌದು ಹೌದು.
ನೀನು ಮನುಷ್ಯ ಅಲ್ಲೇ ಇರ್ಲಿ ಕತಕ ಎಲ್ಲಿ ಮಲ್ಲ ಮಾನವನಾಗು. ನಮ್ಮ ಚೇರ್ಮನ್ ಯಾವ ಟೈಮ್ದಾಗ ಕುರ್ಚಿ ಮೇಲೆ ಕುಂಡಿಸ್ತಾನೋ ಬೇಡ, ಯಾವ ಟೈಮ್ದಾಗ ಇಳಿಸ್ತಾನೋ ಗೊತ್ತಿಲ್ಲ. ಹಂಗ ಈಗ ನೇರವಾಗಿ ವಿಷಯಕ್ಕೆ ಬರೋಣ.
ಬರ್ರಿ ಬರ್ರಿಪ್ಪ, ಟೈಮ್ ಭಾಳ ಆಗೈತಿ.
ನಮ್ಮ ಸರಿಜೋಡಿ ಇವತ್ತಿನ ದಿವಸ ಗಾಯನ ಮಾಡಿರ್ತಕ್ಕಂಥ ಹಿಡಕಲ್ ಪ್ರಕಾಶ್ ಮಹಾರಾಜರು ಹಿಡಕಲ್ ಊರಾಗ ಬಹಳ ದಿನಗಳ ಹಿಂದ ನಮ್ಮ ಮಾಸಿದ್ ಮಾರೆಯರ ಒಂದ ತೋಟದಾಗ ಅವರು ನಮ್ಮ ಹಾಡಿಕೆಯಾಗಿದ್ದು.
ಏನ್ ಮಾಡಿದ್ರಿಪ್ಪ? ಹೌದು ಹೌದು.
ಆ ಪ್ರಕಾಶ್ ಮಹಾರಾಜರು ಕೇಳಿದಕ್ಕೊಂದ ಹಾಡಿದಕ್ಕೆ ನಾವು ಕೇಳಿದೀವಿ, ಅದಕ್ಕೆ ಉತ್ತರ ಏನೂ ಮಾತಾಡ್ಲಿಲ್ಲ.
ಹೌದು ಹೌದು.
ಇನ್ನು ಸಿದ್ದು ಸರ್ ಮಾತಾಡಿದ ವಿಷಯದಾಗ ಹದಿನೇಳನೇದ ಒಂದು ನಡಹಟ್ಟಿ ನಾಗರಾಯಗೌಡ ಅಂತ ತಿಳ್ಕೊಂಡು ಹೆಸರು ಹೇಳಿದ್ರು.
ಹಾ ಹಾ
ಆ ಎಂಬತ್ನಾಲ್ಕು ಮಂದಿ ಒಳಗೆ ಉಳಿದು ಎಂಬತ್ ಮೂರು ಮಂದಿ ಬೆಡಗ ಬ್ಯಾರೇನದಾವು, ಅವು ಯಾವ್ಯಾವು ಅಥವಾ ಯಾಕಾದವತ್ತು ಇಷ್ಟೇ ನಾವು ಕೇಳಿದೀವಿ.
ಹೌದು ಹೌದು ಕೇಳಿರಿಪ್ಪ.
ಅದಕ್ಕೆ ನಮ್ಮ ಸಿದ್ದು ಸರ್ ಅಂದ್ರು, ನೀವು ಒಡೆಯರೇನ ಕಡಿಮೆ ಅದಾರೇನ, ಒಡೆಯರೊಳಗು ಬೆಡಗ ಬ್ಯಾರೆ ಬೇರೆನದಾವ.
ಹಾ ಹಾ ತಾರ್ರಿ ಅವರು.
ಇರ್ಲಿ, ನಾವೊಂದು ಬಗೆದರೆ ದೈವ ಒಂದು ಬಗೆದಂತೆ ಅಂತ.
ಹಾ ಹಾ
ಇಲ್ಲಿ ಹಾಲಿನಂತ ಅತ್ಯಂತ ಇಂದ್ರ ಸಭಾ ಕೂಡಿದಂಗ ಬಹಳ ಪ್ರೀತಿ ಇಟ್ಕೊಂಡ ನೀವು ಕುಡಿಯರಿ.
ಕೂಡ್ಯಾರಿಪ್ಪ.
ನಾವೊಂದ ತಿಳ್ಕೊಂಡಂಗ ಬೇಡ, ನಾವು ಒಂದ್ ಅಭ್ಯಾಸ ಮಾಡಿದಂಗ ಕೋಟ್ಯಾನವ್ರ ಅನ್ನತಕ್ಕಂಥದ್ದೊಂದ್ ಏನು ಬೆಡಗ ಅಮೋಕ್ಷಿದ್ದಗೈತಿ ಇದು ಗೊತ್ತೈತಿ.
ಹೌದು
ಅದ್ರ ಬಿಟ್ಟು ಇನ್ನೊಂದು ಬೆಡಗೈತಿಪ್ಪ ಅಂದ್ರ ನಾವು ಅಭ್ಯಾಸ ಮಾಡಕ ಇಲ್ಲಿ ನಮಗೇನು ತಿಳಿದಿಲ್ಲ.
ಹೌದು
ಏನು ಸರ್ ನೀವು ತಿಳಿದಿತ್ತಂದ್ರೆ ಮುಂದಿನ ಒಂದು ಅವಕಾಶದಾಗ ನೀವು ಹೇಳ್ರಿ ಅಂತ ತಿಳ್ಕೊಂಡ ನಿಮ್ಗೆ ಈ ಮಾತನ್ನು ಇಟ್ಟುಕೊಂಡ.
ಹೌದು ಹೌದು
ಇನ್ನ ಕತ್ರಿ ನಮಗೇನು ಸಂಬಂಧ
ಅಂತ ಕೇಳಿದೀವಿ
ಕೇಳಿದೀವಿ ಸರ್, ಬಹುಶಃ ಅದನ್ನ ಮಾತಾಡ್ಲಿಲ್ಲ. ನಮ್ಮ ಅಣ್ಣ ಒಂದು ಹಾಡಾಡಿದ, ಇಸ್ ಗರ್ಮೆ ಘರ್ ದಿಕ್ಕಾದಿಯಾ ಅಂತ ಹೇಳಿದ್ರು ಅವರು.
ಹೌದು ಹೌದು.
ಮನ್ಯಾಗ ಮನಿ ಐತೆ ತಂದ ಕೂಡ್ಲೆ ಅಂತ ಈ ಮನಿ ಒಳಗ ಅದ್ಯಾವ ಮನಿ ಐತಿ ಮತ್ತೆ ಏಸದಾವು ಅನ್ನತಕ್ಕಂತ ಮಾತಾಡ.
ಏಸು ಮನಿ ಅದಾವು.
ಬಹುಶಃ ನಮ್ಮ ಅಣ್ಣ ಹೇಳಿದವ, ಪಂಚತತ್ವದು ಇದೊಂದು ಮನಿ, ಇದ್ರಾಗ ಇಪ್ಪತ್ತೈದು ತತ್ವದ ಮನಿ, ಇದಕ್ ಬಿಟ್ಟು ಸೂಕ್ಷ್ಮದ ಏಳು ತತ್ವದೊಂದು ಮನಿ ಐತಿ ಅಂತಕ್ಕಂಥ ಮಾತು.
ಹಾ ಹಾ ಹೌದು ಹೌದು.
ಸಿದ್ದು ಸರ ಏಳು ತತ್ವದೊಂದು ಮನಿ ಐತೆ ತಂದಿವಿ, ನಿಮಗೆ ಬಹುಶಃ ಕೇಳಿತಿಲ್ಲ ಗೊತ್ತಿಲ್ಲ. ಇದೇ ನಮ್ಮ ಉತ್ತರ ಮತ್ತೆ ಇದೇ ಮಾತ. ಏಳು ತತ್ವದ ಅದೊಂದು ಸೂಕ್ಷ್ಮವಾಗಿರ್ತಕ್ಕಂಥ ಮನಿ ಐತಿ, ಆ ಮನಿ ತೋರ್ಸಾವ ಯಾವಪ್ಪ ಅಂದ್ರ ಸದ್ಗುರುನಾಥ ಅಂತ ನಾವು ಹೇಳಿದೀವಿ.
ಹೌದು ಹೌದು ಹೌದು.
ಇದು ಸರಿ ತಪ್ಪು ನೀವು ನಿಮ್ಮ ಅವಕಾಶದಾಗ ಹೇಳ್ರಿ. ಯಾಕ ನಮ್ದ ಸರಿ ಅಂದ್ರೆ ನಾವು ಹೋಗುದ್ರಾಗ ಹೇಳಿದವರು ಕೇಳಿದವರು ನಮ್ಮದ ಆಗ್ಬಾರ್ದು.
ಆಗಿರಬಾರ್ದು.
ಕೇಳ್ಯಾರ ಒಬ್ರಪ್ಪ ಅಂದ್ರ ಅದಕ್ಕೆ ಸರಿ ತಪ್ಪು ಅವ್ರು.